ಬಿಗ್ ಬಾಸ್ ನೋಡ್ತೀರಲ್ವಾ? ಓಕೆ, ಯಾರು ಯಾರು ವಿನ್ ಆಗ್ಬೇಕಂತ ಅನ್ಕೋತೀರಾ?
ವರ್ತೂರ್ ಸಂತೋಷ್.
ಹಳ್ಳಿಕಾರ, ಜೈ ಹಳ್ಳಿಕಾರ.
ಎಲ್ಲರೂ ವರ್ತೂರ್ ಸಂತೋಷ.
ಹೌದ್ರಿ.
ಎಷ್ಟು ಜನ ಪ್ರತಾಪಿಗೆ ಓಟ್ ಹಾಕ್ತೀರಿ ಕೈ ಮೇಲೆ ಹಾಕಿ? ಎಷ್ಟು ಜನ ವರ್ತೂರಿಗೆ ಓಟ್ ಹಾಕ್ತೀರಿ?
ಎಲ್ಲಾರು ಕೈತೀರಿ.
ಸಂಗೀತ?
ಒಂದ ಓಟ್ರಿ.
ಜೈ ಹಳ್ಳಿಕಾರ ಅವಂಗರಿ ಫಿಕ್ಸ್.
ಯಾಕೆ ಯಾಕೆ ಯಾಕೆ?
ಜನ ಹಳ್ಳಿಕ ಹಳ್ಳಿದ ಬೆಳಸ್ತಾನ್ರಿ, ಅವ್ರ ಪ್ರತಿಭೆಗಳನ್ನೆಲ್ಲ ಹೊರಗ್ ತರ್ತಾನ. ಇವ್ರ ಏನ್ ಮಾಡ್ತಾರ ಬೇರೆದಾರ? ಹಾ, ಅವ್ರು
ನಮ್ ಪ್ರತಾಪ್ ಇದ್ದಾನೆ, ಅವನು ಕೂಡ ಹಳ್ಳಿಯವರಿಗೆ ಹೆಲ್ಪ್ ಆಗ್ತಾನೆ, ಅಗ್ರಿಕಲ್ಚರಿಗೆಲ್ಲ ಹೆಲ್ಪ್.
ಅವ್ರ ಇನ್ನೂ ಅದ್ ಮಾಡ್ಲಿ, ಅದ್ ಹೊರಗ್ ಬಂದ್ಮೇಲೆ ನೋಡಕ್ ಬರ್ತೈತೆ ಅದ.
ವರ್ತೂರ್.
ಓಕೆ, ಎಲ್ಲರೂ ಆಗಿದ್ರೆ ವರ್ತೂರ್ ಸಂತೋಷ. ಓಕೆ, ಹಾಗಿದ್ರೆ ಆ, ಜೋರಾಗಿ ನೀವು ಹಿಡ್ಕೊಳ್ಳಿ ಮೈಕು, ಜೋರಾಗಿ ಹೇಳಿ.
ಏನಾಗಲಿ ಮುಂದೆ ಸಾಗು ನೀ.
ಸರ್ ನಮಸ್ಕಾರ. ಸರ್ ತಮ್ಮ ಹೆಸ್- ಪರಿಚಯ ಮಾಡ್ಕೊಡಿ ಸರ್.
ನನ್ನ ಹೆಸರು ಬಸವರಾಜ್ ಅಂತ ಮ್ಯಾಮ್.
ನನ್ನ ಹೆಸರು ಮಂಜು ಅಂತ ಮೇಡಮ್.
ನನ್ನ ಹೆಸರು ವೀರೇಶ್ ಅಂತ.
ಸರ್, ಬಿಗ್ ಬಾಸ್ ನೋಡ್ತೀರಲ್ವಾ? ಸರ್, ಯಾರು ವಿನ್ ಆಗ್ಬೇಕಂತ ಬಯಸ್ತೀರಾ? ಫೈನಲ್ ಇದೆ ಈಗ, ಇನ್ನು ಒಂದೇ ಇನ್ನೊಂದ್ ನಾಲ್ಕೈದು ದಿವಸದಲ್ಲಿ.
ವರ್ತೂರ್ ಸಂತೋಷ ಅಂದ್ರೆ ಬಹಳ ಇಷ್ಟ ಮ್ಯಾಮ್.
ಯಾಕೆ ಸರ್?
ಅವರು ಪ್ರಾಣಿ ಪ್ರಿಯರು.
ಹ್ಮ್
ಒಳ್ಳೆ ಯಾರಿಗೆ ಮನೆಯಲ್ಲಿ ಏನು ಬಯಸಿಲ್ಲ, ನಾಟಕ ಮಾಡಿಲ್ಲ, ಒಟ್ಟ ಏನು ಅವ್ರ ವ್ಯಕ್ತಿತ್ವನ ಒಟ್ಟ ಬಿಟ್ಕೊಟ್ಟಿಲ್ಲ ಮ್ಯಾಮ್.
ಹ್ಮ್ ನಿಜ ನಿಜ. ಹಾ ಹಾ ಹಾ.
ಅದಕ್ಕೆ.
ಸೊ ಹಾಗಾಗಿ ಸೊ ಹಾಗಿದ್ರೆ ಪಬ್ಲಿಕ್ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ? ವರ್ತೂರ್ ಸಂತೋಷಿಗೆ ವೇಟ್ ವೋಟ್ ಹಾಕಿ ಅಂತ ಹೇಳಿ ಏನಾದ್ರು ಹೇಳಲಿಕ್ಕೆ ಇಷ್ಟಪಟ್ರೆ?
Varthur Santosh sir.
Okay, thank you sir. Sir, ನಿಮ್ಗೆ ಯಾರು ವಿನ್ ಆಗ್ಬೇಕಂತ? ಒಂದ್ ನಿಮಿಷ ಸೊ ಮೈಕ್ ಪಾಸ್ ಮಾಡ್ಬಿಡಿ.
ಹಳ್ಳಿಕಾರ್ ಒಡೆಯ.
ಓಕೆ, ಹಾಗಿದ್ರೆ ವರ್ತೂರ್ ಸಂತೋಷನೇ ಪುನಃ.
ವರ್ತೂರ್ ಸಂತೋಷ್ ಮೇಡಮ್.
ಆ, ಯಾಕೆ ಸರ್?
ಅವ್ನು ಪ್ರಾಣಿ ಪ್ರಿಯ ಮೇಡಮ್ ಮತ್ತು ಹಳ್ಳಿಕಾರ್ ಬ್ರೀಡ್ ಅನ್ನು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬಳಸ ಮೇಡಮ್.
ಹ್ಮ್ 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 ಹ್ಮ್
ಮತ್ತು ಬೆಂಗಳೂರಲ್ಲಿ ಇವಾಗ ರೇಸ್ ನಡೆಸ್ತೇನೆ ಅಂತ ಒಂದು ಮೊದಲೇ ಸ್ಟಾರ್ಟಿಂಗ್ ಅನೌನ್ಸ್ ಮಾಡಿದ ಮೇಡಮ್.
ಹಾ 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 ಹಾ.
ಹಂಗಾಗ್ಬಿಟ್ಟು ಹಳ್ಳಿಕಾರ್ ಒಡೆಯನ ಆಗ್ಬೇಕಂತ ಮೇಡಮ್.
ಸೊ ಹಾಗಾಗಿ ಓಕೆ,
ಎಲ್ಲರೂ ಸಹ ಅವ್ರಿಗೆ ವೋಟ್ ಮಾಡಿ ಅಂತ ಹೇಳ್ತೀವಿ ಮೇಡಮ್.
ಆಲ್ the best ಅಂತ ಹೇಳಿ ಹಾಗಿದ್ರೆ.
All the best sir.
Okay, thank you sir. ಯಾರು ವಿನ್ ಆಗ್ಬೇಕಂತ ಅನ್ಕೋ?
ವರ್ತೂರ್ ಸಂತೋಷ್ ಮೇಡಮ್.
ಓಕೆ, ಯಾಕೆ ಸರ್?
ಅವ್ರು ಹಳ್ಳಿಕಾರ್ ಒಡೆಯ ಮೇಡಮ್. ರೈತರ ಬಗ್ಗೆ ಯಾರು ಕೇರ್ ಮಾಡಲ್ಲ, ಅವ್ರು ರೈತರು ಬೆಳಿಬೇಕು ಅನ್ನೋದು ಅವ್ರು ತೋರಿಸಿದ್ದಾರೆ ಮೇಡಮ್.
ಹ್ಮ್ ಹ್ಮ್ ಹ್ಮ್. ಸೊ ಅಲ್ಲಿ ನಮ್ಮ ಪ್ರತಾಪ್ ಕೂಡ ಇದ್ದಾರೆ, ಅವರು ಕೂಡ ಅಗ್ರಿಕಲ್ಚರ್ಗೆ ಹೆಲ್ಪ್ ಮಾಡುವಂತವ್ರೆ.
ಆದರೂ ಅವರಷ್ಟು ನಮ್ಮ ವರ್ತೂರ್ ಸಂತೋಷ ಬೆಸ್ಟ್.
ಓಕೆ, ವರ್ತೂರ್ ಸಂತೋಷ್ ಬಿಟ್ರೆ ಮತ್ತೆ ಯಾರು ವಿನ್ ಆಗ್ಬೇಕಂತೀರಾ?
ಕಾರ್ತಿಕ್
ಕಾರ್ತಿಕ್ ಬಿಟ್ರೆ
ಕಾರ್ತಿಕ್ ಬಿಟ್ರೆ ಯಾರು ಮೇಡಮ್?
<laughs> ಪ್ರತಾಪ್ ಆಗ್ಬೇಕು. ಹಾ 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 ಹ್ಮ್ ಹ್ಮ್ ಹ್ಮ್.
ಕಾಮಿಡಿ ಸಂತೋಷ ಎಲ್ಲ ಇಲ್ಲ, ಪ್ರತಾಪ್ ಆದ್ರೆ ಅಡ್ಡಿಲ್ಲ.
ಆ, ಯಾಕೆ ಪ್ರತಾಪ್?
ಅಂದ್ರೆ ಇಷ್ಟ ದಿನ ಸ್ಟ್ರಗಲ್ ಮಾಡಿ ಬಂದಿದ್ದಾನೆ ಹುಡುಗ, ಒಳ್ಳಿ ಅವನು ಅಡ್ಡಿಲ್ಲ, ಹುಡುಗ ಚಲೋ ಇದ್ದಾನೆ. ಆದ್ರೆ ಎಲ್ಲಿ ಅವನ ಆಟ ನೋಡಿದ್ರೆ, ವಿನಯ್ ನೋಡಿದ್ರೆ, ಅವ್ನು ನೋಡಿದ್ರೆ ಆಟ ಅಲ್ಲಿ ಡೌನ್ ಇದ್ದಾನೆ ಒಟ್ಟು.
ಹ್ಮ್ ಹ್ಮ್
ಅವನು ತಪ್ಪು ಮಾಡಿಲ್ಲ, ಇನ್ಮೇಲೂ ತಪ್ಪು ಮಾಡಲ್ಲ ಅಂತ ನಮ್ಗೆ ನಂಬಿಕೆ ಇದೆ.
ಹ್ಮ್ ಹ್ಮ್ ಹ್ಮ್.
ಆದ್ರೆ ಏನೋ ಅವನು ತಪ್ಪು ಮಾಡಿರ್ಬೋದು, ಇಲ್ಲ ಮಾಡಿರಕ್ಕಿಲ್ಲ, ಏನೋ ಸುಳ್ಳು ಏನಾದ್ರು ಹೇಳಿರ್ಬೋದು, ಸುಳ್ಳು ಹೇಳಿರಕ್ಕಿಲ್ಲ. ಆದ್ರೆ ನಮ್ಗೆ ಪ್ರತಾಪನ ಆದ್ರೆ ಅಡ್ಡಿಲ್ಲ.
Thank you sir. ಸಹಜ ಅಂತೀರಾ, ತಪ್ಪಾಗುವಂತದ್ದೆಲ್ಲರೂ ಮಾಡುವಂತದ್ದೇ
ಸಹಜ.
ಎಲ್ಲರೂ ತಪ್ಪು ಮಾಡೋದು.
ಅಲ್ವಾ? ನಿಜ. ಸೊ ಹಾಗಾಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾರೆ.
ಸಪೋರ್ಟ್.
ಸೊ ಅವನಿಗೆ ಒಂದ್ಸಲ ಆಲ್ the best ಹೇಳ್ಬಿಡಿ ಹಾಗಿದ್ರೆ.
ಪ್ರತಾಪ್ ಪ್ರತಾಪನ ಆಲ್ the best ಅಣ್ಣ.
ಪ್ರತಾಪನ ಆಲ್ the best ಅಣ್ಣ.
ನಾವು ಹಳ್ಳಿಕಾರ್ಗೆ ಸಪೋರ್ಟ್ ಮಾಡೋದ್ರಿ. ಯಾಕೆ ನಾವು ಪ್ರಾಣಿ ಪ್ರಿಯ, ನಮ್ಮ ಎಲ್ಲ ರೇಸ್ ಎಲ್ಲ ಮಾ ನಮ್ಗೆಲ್ಲ ಇಷ್ಟ.
ನಾವೆಲ್ಲ ರೇಸ್ ಮಾಡ್ತೀವಲ್ಲ, ಅದಕ್ಕೆ.
ಸೊ ನೀವು ಕೂಡ ಮಾಡ್ತೀರಾ?
ಹಾಂ ಮೇಡಮ್.
ನಾವು ಟಗರಿನ ಕಾಳಗ ಅವನ್ನೆಲ್ಲ ಮಾಡ್ತೀವಿ.
ನಮ್ದು ಎಲ್ಲ ಟಕ್ರು ಎಲ್ಲ ಐತಲ್ಲ ಮೇಡಮ್.
ಓಹೋ.
ಅವ್ನು ಒಟ್ಟೆ ಒಂದಿಲ್ಲ ಒಂದ್ ಟೈಮ್ ನಮ್ ನಮ್ ನಮ್ಮ ಇದಕ್ಕಾರು ಸಹ ಹೆಲ್ಪ್ ಮಾಡ್ತಾನೆ.
ಬೆಂಬಲ ಸಿಗುತ್ತೆ.
ಬಟ್ ಹಳ್ಳಿಕಾರ್ ಬೆಳಿಬೇಕಷ್ಟೇ madam.
Thank you sir, thank you so much.
Thank you, thank you.
Jai Hallikar.